ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ದೇಶದ ಅಭಿವೃದ್ಧಿಗೆ ಡಿಜಿಟಲೀಕರಣ ಎನ್ನುವುದು ಅತಿ ಮುಖ್ಯ. ಆದರೆ ಸರಿಯಾದ ಮಾರ್ಗದಲ್ಲಿ ಅದನ್ನ ಬಳಸಿದ್ರೆ ಮಾತ್ರ ಒಳಿತು. ಕಂಪ್ಯೂಟರ್, ಮೊಬೈಲ್ ನೆಟ್ವರ್ಕ್, ಅಂತರ್ಜಾಲದ ಬೆಳವಣಿಗೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಅದರ ಜೊತೆ ನೆಟ್ವರ್ಕ್ ಕಳ್ಳರ ಹಾವಳಿಯು ಅಧಿಕವಾಗ್ತಾ ಇರುವುದನ್ನ ನಿರ್ಲಕ್ಷಿಸುವಂತಿಲ್ಲ. ಇತ್ತೀಚೆಗೆ ಸೈಬರ್ ವಂಚನೆಯು ದಾಖಲೆ ಮಟ್ಟದಲ್ಲಿ ಹೆಚ್ಚುತ್ತಾ ಇದ್ದು, ಅದನ್ನು ತಡೆಯಲೆಂದು ಸರ್ಕಾರ, ಅಧಿಕಾರಿಗಳು ತಂತ್ರಜ್ಞಾನದ ಹೊಸ ಯೋಜನೆಗಳ ಚಿಂತನೆ ನಡೆಸ್ತಾ ಇದ್ದಾರೆ. ಅಲ್ಲದೆ ನಿತ್ಯ ನಾವು ಬಳಸುವ ಸಾಮಾಜಿಕ ಜಾಲತಾಣ ಹಾಗೂ ಫೋನ್ ಕರೆಗಳ ಆರಂಭದಲ್ಲಿ ಜಾಹೀರಾತು ರೂಪದಲ್ಲಿ ಸಾರ್ವಜನಿಕರಿಗೆ ಎಚ್ಚರಿಕೆ ವಹಿಸುವಂತೆ ಸಲಹೆಯನ್ನ ನೀಡ್ತಾ ಇದ್ದಾರೆ. ಅಂದಹಾಗೆ ಸೈಬರ್ ಅಪರಾಧ ಎಂದರೇನು ಎಂಬುದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಕಾನೂನು ಬಾಹಿರ ಚಟುವಟಿಕೆ ನಡೆಸಲು ಅಂತರ್ಜಾಲ ಬಳಸಿಕೊಳ್ಳುವುದು. ಈ ಮೂಲಕ ನೆಟ್ವರ್ಕ್ ಸಾಧನಗಳನ್ನ ಹ್ಯಾಕ್ ಮಾಡಿ ಜನರ ವೈಯಕ್ತಿಕ ಮಾಹಿತಿ, ದತ್ತಾಂಶ ಅಲ್ಲದೆ ಹಣಕಾಸನ್ನ ಕದಿಯುವುದಾಗಿದೆ. ಈ ವಂಚನೆಯು ಒಬ್ಬ ವ್ಯಕ್ತಿ ಅಥವಾ ಸಂಸ್ಥೆಯಿಂದಲೂ ನಡೆಯಬಹುದು. ಇದನ್ನ ಸಾಮಾನ್ಯವಾಗಿ ಲಾಭ ಗಳಿಸುವ ಉದ್ದೇಶದಿಂದ ಮಾಡ್ತಾರೆ. ಇನ್ನು ಹೊರತಾಗಿ ಕೆಲವು ಸಂದರ್ಭದಲ್ಲಿ ರಾಜಕೀಯ ಕಾರಣ, ವೈಯಕ್ತಿಕ ದ್ವೇಷ ಅಥವಾ ದೇಶದ ಭದ್ರತೆಗೆ ಧಕ್ಕೆ ತರಲೆಂದು ಈ ಚಟುವಟಿಕೆ ನಡೆಯುತ್ತದೆ. ಸೈಬರ್ ಅಪರಾಧ ನಡೆಯುವಲ್ಲಿ ಕೆಲವು ಪ್ರಮುಖ ವಿಧಾನಗಳಿವೆ. ಅವುಗಳಲ್ಲಿ ಮೊದಲನೆಯದು ಹ್ಯಾಕಿಂಗ್. ಇದು ಕಂಪ್ಯೂಟರ್ ಅಥವಾ ನೆಟ್ವರ್ಕ್ನಲ್ಲಿ ಅನಧಿಕೃತವಾಗಿ ಡೇಟಾಗೆ ಪ್ರವೇಶ ಪಡೆಯುವುದಾಗಿದೆ. ಹ್ಯಾಕರ್ಗಳು ಇಲ್ಲಿ ವ್ಯಕ್ತಿಯ ಖಾಸಗಿ ಮಾಹಿತಿ ಮತ್ತು ಕಾರ್ಪೊರೇಟ್ ರಹಸ್ಯ ಇಲ್ಲವೇ ಸರ್ಕಾರದ ಗೌಪ್ಯ ಡೇಟಾವನ್ನ ಕದಿಯುತ್ತಾರೆ. ಎರಡನೆಯದಾಗಿ malware. ಇದರಲ್ಲಿ ವೈರಸ್, ವರ್ಮ, ಟ್ರೋಜನ್ಗಳು ಮತ್ತು ಹೈಬ್ರಿಡ್ ಪ್ರೋಗ್ರಾಂಗಳನ್ನ ಕಾಣಬಹುದಾಗಿದೆ. ಹಾಗೂ ಇಲ್ಲಿ ವಂಚಕರು ವಿವಿಧ ಲಿಂಕ್, ಕೋಡ್, ಇಮೇಲ್ಗಳ ಮೂಲಕ ತಂತ್ರಜ್ಞಾನ ಸಾಧನಕ್ಕೆ ವೈರಸ್ ತಗುಲಿಸಿ ದಾಖಲೆಗಳನ್ನ ಪಡಿತಾರೆ. ಇನ್ನು ಗುರುತಿನ ಕಳ್ಳತನ. ಸೈಬರ್ ವಂಚಕರು ಇಲ್ಲಿ ಕರೆಗಳು ಇಲ್ಲವೇ ಸಂದೇಶಗಳಿಂದ ವ್ಯಕ್ತಿಗಳನ್ನ ಸಂಪರ್ಕಿಸಿ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮೂಲಕ ಬ್ಯಾಂಕ್ ಖಾತೆ ಸಂಖ್ಯೆ, ಪಾಸ್ವರ್ಡ್, ಪಾನ್ ಕಾರ್ಡ್ ಮಾಹಿತಿ ಮುಂತಾದವುಗಳನ್ನ ಪಡೆದು ಹಣವನ್ನ ದೋಚುತ್ತಾರೆ. ಸಾಮಾಜಿಕ ಇಂಜಿನಿಯರಿಂಗ್ ಇದು ನಾಲ್ಕನೆಯ ವಿಧವಾಗಿದ್ದು, ಸಾಮಾಜಿಕ ಜಾಲತಾಣಗಳ ಮೂಲಕ ಇಲ್ಲಿ ಸೈಬರ್ ಅಪರಾಧ ಜರುಗುತ್ತದೆ. ಜನರ ಗೌಪ್ಯ ಮಾಹಿತಿ ಬಹಿರಂಗಪಡಿಸಲು ಮಾನಸಿಕ ತಂತ್ರಾಂಶ ಬಳಸ್ತಾರೆ. ಅಂದ್ರೆ ವ್ಯಕ್ತಿಗಳೊಂದಿಗೆ ಸ್ನೇಹ ಹಾಗೂ ಇತರ ಸಂಬಂಧ ಬೆಳೆಸುವ ಮೂಲಕ ಅವರ ಖಾಸಗಿ ಹಾಗೂ ಆರ್ಥಿಕ ಮಾಹಿತಿ ಪಡೆಯುವುದಾಗಿದೆ. ಕೊನೆಯದಾಗಿ ಸಾಫ್ಟ್ವೇರ್ ಪೈರಸಿ. ಇದರಲ್ಲಿ ಅನಧಿಕೃತ ಸಾಫ್ಟ್ವೇರ್ ಪ್ರೋಗ್ರಾಂ ಆಪ್ಗಳನ್ನ ಉತ್ಪಾದಿಸಿ ಅದನ್ನ ಜನಪ್ರಿಯಗೊಳಿಸುವ ಮೂಲಕ ಬಳಕೆಗೆ ತರಲಾಗುತ್ತೆ. ಯಾವುದೇ ಸಾಫ್ಟ್ವೇರ್ ತಯಾರಿಕೆಗಾದ್ರೂ ಪರವಾನಗಿ ಅಗತ್ಯ. ಆದ್ರೆ the software ಅಲಯನ್ಸ್ ಪ್ರಕಾರ ಜಾಗತಿಕವಾಗಿ ಕಂಪ್ಯೂಟರ್ಗಳಲ್ಲಿ ಶೇಕಡಾ ಮೂವತ್ತೇಳರಷ್ಟು ಸಾಫ್ಟ್ವೇರ್ಗಳಿಗೆ ಪರವಾನಗಿಯೇ ಇಲ್ಲ.
ಇಂತಹ ಪ್ರೋಗ್ರಾಂಗಳ ಬಳಕೆ ಡೇಟಾ ವಂಚನೆಗೆ ಕಾರಣವಾಗುತ್ತೆ. ಇಂತಹ ಅಪರಾಧಗಳನ್ನ ನಿಯಂತ್ರಿಸುವ ದೇಶದ ಕಾನೂನುಗಳನ್ನ ನೋಡುವುದಾದ್ರೆ, ವಿವಿಧ ಬಗೆಯ ಸೈಬರ್ ವಂಚನೆ ತಡೆಗಟ್ಟಲೆಂದು ಭಾರತದಲ್ಲಿ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಎರಡು ಸಾವಿರವನ್ನ ಜಾರಿಗೊಳಿಸಲಾಗಿದೆ. ಇದು ಹೊಸ ಯುಗದ ನೆಟ್ವರ್ಕ್ ಮೋಸ ಕಡಿತಗೊಳಿಸುವ ಉದ್ದೇಶವನ್ನ ಹೊಂದಿದೆ. ಇನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಸೆಕ್ಷನ್ ಅರವತ್ತಾರು ಎ ಎಂಬ ಹೊಸ ವಿಭಾಗ ಸೇರಿಸುವ ಮೂಲಕ ಜನರ ಮತ್ತು ದೇಶದ ಮಾಹಿತಿ, ಗೌಪ್ಯ ವಿಚಾರ, ಆರ್ಥಿಕ ದತ್ತಾಂಶಗಳನ್ನ ಸಂರಕ್ಷಿಸಲಾಗ್ತಾ ಇದೆ. ಇಂತಹ ಭದ್ರತಾ ಕಾನೂನುಗಳು ಇದ್ರೂ ತಂತ್ರಜ್ಞಾನದ ಸುಲಿಗೆಗೆ ಸಾರ್ವಜನಿಕರು ಬಲಿಯಾಗ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣಗಳೆಂದ್ರೆ ಜನರಲ್ಲಿ ಸೈಬರ್ ವಂಚನೆಯ ಮಾಹಿತಿಯ ಕೊರತೆ, ಜಾಗೃತಿ ವಿಚಾರಗಳ ಕುರಿತು ನಿರ್ಲಕ್ಷ್ಯ, ಅನಗತ್ಯ ಆಪ್ ಮತ್ತು ಅಪ್ಲಿಕೇಶನ್ನ ಬಳಕೆ, ಆನ್ಲೈನ್ ಮೂಲಕ ವೇಗವಾಗಿ ಹಾಗೂ ದುಪ್ಪಟ್ಟು ಹಣ ಗಳಿಸುವ ದುರಾಸೆ, ಅಪರಿಚಿತ ಕರೆ ಸಂದೇಶಗಳ ಕುರಿತು ಆಸಕ್ತಿ, ಅನಗತ್ಯ ಲಿಂಕ್, ಕ್ಯೂ ಆರ್ ಕೋಡ್ ಬಳಸುವುದು, ಬಹಿರಂಗವಾಗಿ ಒಟಿಪಿ ಹಾಗೂ ಬ್ಯಾಂಕ್ ಸಂಖ್ಯೆ ಪಾಸ್ವರ್ಡ್ ಹಂಚಿಕೊಳ್ಳುವುದು, ಹೀಗೆ ನಾನಾ ಕಾರಣಗಳಿಂದ ದಿನದಿಂದ ದಿನಕ್ಕೆ ಸೈಬರ್ ಅಪರಾಧ ಅಧಿಕವಾಗ್ತಾ ಇರುವುದು. ಇನ್ನು ಇವುಗಳನ್ನ ನಿರ್ಬಂಧಿಸಲು ಕಾನೂನು ಕ್ರಮದ ಹೊರತು ಭಾರತ ಸರ್ಕಾರವು ಸಾರ್ವಜನಿಕ ಜಾಗೃತಿ, ಸೈಬರ್ ಭದ್ರತಾ ಕಾನೂನಿನ ಅಭಿವೃದ್ಧಿ, ಕಂಪ್ಯೂಟರ್ ಮೊಬೈಲ್ ಭದ್ರತೆಗೆ ಒತ್ತು, ಸೈಬರ್ ವಂಚನೆ ನಿರ್ಮೂಲನೆಗೆ ವಿಶೇಷ ತಂಡ ರಚನೆ, ಹೀಗೆ ಬೇರೆ ಬೇರೆ ಕಾರ್ಯಗಳನ್ನ ಕೈಗೊಂಡಿದೆ. ಆದರೆ ಕೇವಲ ಸರ್ಕಾರದಿಂದ ಕಾನೂನುಗಳಿಂದ ಇಂತಹ ಅಪರಾಧ ತಡೆಗಟ್ಟಲು ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಸಾರ್ವಜನಿಕರು ವೈಯಕ್ತಿಕವಾಗಿ ಎಚ್ಚೆತ್ತುಕೊಳ್ಳುವುದು ಮುಖ್ಯ. ಅದಕ್ಕಾಗಿ ಕೆಲವು ಅಂಶಗಳನ್ನ ಅನುಸರಿಸಬೇಕು. ಇನ್ನು ಅವುಗಳನ್ನ ಗಮನಿಸುವುದಾದ್ರೆ, ಸಾಮಾಜಿಕ ಜಾಲತಾಣಗಳನ್ನ ಎಚ್ಚರಿಕೆಯಿಂದ ಬಳಸೋದು, ಅಪರಿಚಿತ ಲಿಂಕ್, ಆಪ್ಗಳನ್ನ ಹಾಗೂ ಕ್ಯೂ ಆರ್ ಕೋಡ್ ಬಳಸದೇ ಇರೋದು, ವೈಯಕ್ತಿಕ ಹಾಗೂ ಆರ್ಥಿಕ ದತ್ತಾಂಶ, ಒಟಿಪಿ ಮಾಹಿತಿಯನ್ನ ಇತರರಿಗೆ ಹಂಚಿಕೊಳ್ಬಾರ್ದು. ಇನ್ನು ಫೋನ್ಗಳಿಗೆ ಬರುವ ಸಂದೇಶ, ಇಮೇಲ್, ಅಪರಿಚಿತ ಕರೆ, ಆನ್ಲೈನ್ ಉದ್ಯೋಗಗಳಿಗೆ ಆಸಕ್ತಿ ತೋರದೆ ಇರುವುದು ಉತ್ತಮ. ಇದರ ಹೊರತಾಗಿಯೂ ವಂಚನೆಗೆ ಒಳಗಾದಲ್ಲಿ ಅಪರಾಧಿಗಳ ಬೆದರಿಕೆ ಹಾಗೂ ಬೇಡಿಕೆಗಳಿಗೆ ಒಳಗಾಗದೆ ತಕ್ಷಣವೇ ಸ್ಥಳೀಯ ಆರಕ್ಷಕರಿಗೆ ಹಾಗೂ ಸೈಬರ್ ಸಹಾಯಕ ಸಂಸ್ಥೆಗಳಿಗೆ ವರದಿ ಮಾಡಬೇಕು. ಅಲ್ಲದೆ ತಮ್ಮ ಹಣಕಾಸು ಸಂಸ್ಥೆಗೆ ಮಾಹಿತಿ ನೀಡಿ ಪಾಸ್ವರ್ಡ್ ಅನ್ನ ತುರ್ತಾಗಿ ಬದಲಿಸುವುದು ಅಗತ್ಯ. ಇಂತಹ ಸೈಬರ್ ವಂಚನೆಗೆ ಯಾರೊಬ್ಬರೂ ಸಿಲುಕದಿರಲಿ ಎಂಬ ಕಾರಣದಿಂದ ಅಧಿಕಾರಿಗಳು ನಿತ್ಯ ವಿವಿಧ ಮಾಧ್ಯಮಗಳ ಮೂಲಕ ಸಾರ್ವಜನಿಕರನ್ನ ಜಾಗೃತಿಗೊಳಿಸ್ತಾ ಇದ್ದಾರೆ. ಸೈಬರ್ ಕ್ರೈಮ್ನಂತಹ ಚಟುವಟಿಕೆಯು ತಂತ್ರಜ್ಞಾನದ ನಕಾರಾತ್ಮಕ ಭಾಗವಾಗಿದ್ದು, ಇದರ ಸಂಪೂರ್ಣ ನಿರ್ಮೂಲನೆ ಕಷ್ಟವಾಗಿದ್ರೂ ಕೂಡ ಜನರ ಮುನ್ನೆಚ್ಚರಿಕೆಯೇ ಸೈಬರ್ ವಂಚನೆ ತಡೆಗಟ್ಟುವ ಮದ್ದಾಗಿದೆ. ಇದಾಗಿತ್ತು ಸೈಬರ್ ಕ್ರೈಮ್ನ ಕುರಿತು ಸಣ್ಣ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಶೇಷ ವರದಿಗಳೊಂದಿಗೆ ಬರ್ತೇವೆ. ಇದು One Point Tv.